ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಮುಂಬರ್ತಕ್ಕಂತಹ H S T R, G P S T R, T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಅಕಾಡೆಮಿ, ಸೊ ಇದೆಲ್ಲರಿಗೂ ಕೂಡ ಒಂದು ಅಪರಿಚಿತವಾದಂತಹ ಒಂದು ಚಾನಲ್ ಅಂತಂದೇ ಹೇಳ್ಬೋದು. ಸೊ ಈ ಚಾನಲಿನ ನಿರ್ದೇಶಕರಾದಂತಹ ಶ್ರೀ ಇಮಾಮ್ ಸಾಬ್ ಮುಲ್ತಾನಿ ಸರ್ ಅವರು ತಮ್ಮ ಒಂದು ಕರ್ನಾಟಕ ಅಕಾಡೆಮಿ ಆ್ಯಪ್ನಲ್ಲಿ ಒಂದು ಅತ್ಯುತ್ತಮವಾದಂತಹ ಕೊಡುಗೆಗಳನ್ನು ವಿದ್ಯಾರ್ಥಿಗಳಿಗೆ ಕೊಡಬೇಕು ಎನ್ನುವ ಒಂದು ಉದ್ದೇಶದಿಂದ ಒಂದು ಸಮಗ್ರ ಬ್ಯಾಚ್ ಕೋರ್ಸನ್ನು ಮಾಡಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ಇದೇನಂತಂದರೆ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ನಿಮಗೆ ಒಂದು ಕೈ ಎಟುಕುವ ಒಂದು ಬೆಲೆಯಲ್ಲಿನೇ ಇದನ್ನು ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಜೊತೆಗೆ ಏನಂದರೆ ಇದು ನಾಲ್ಕು ತಿಂಗಳ ಸಮಗ್ರ ಬ್ಯಾಚ್ ಕೋರ್ಸ್ ಕೂಡ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಈ ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ಏನಂತಂದರೆ ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಅನ್ಅಕಾಡೆಮಿ ಎಂಬಂತಹ ಒಂದು ಬೃಹತ್ತಾದಂತಹ ಒಂದು ಆನ್ಲೈನ್ ಕಲಿಕಾ ಕೇಂದ್ರ ಇತ್ತು. ಸೊ ಅಲ್ಲಿ ಏನಂತಂದರೆ ಎಲ್ಲ ನಮ್ಮ ಇಷ್ಟವಾದಂತಹ ಮತ್ತು ನಿಮ್ಮ ಫೇವರೇಟ್ ಮತ್ತು ನಿಮಗೆ ಒಂದು ಪರಿಚಿತವಾದಂಥ ಶಿಕ್ಷಕರು ಪಾಠವನ್ನು ಮಾಡ್ತಾಯಿದ್ರು. ಆದರೆ ಎಲ್ಲ ರಾಜ್ಯಗಳ ಏನಂದರೆ ಪಿ ಎಸ್ ಸಿಗಳು ಒಂದು ಸ್ಟಾಪ್ ಆದಂಥ ಒಂದು ಕಾರಣದಿಂದ ಅಭ್ಯರ್ಥಿಗಳು ತುಂಬ ಗೊಂದಲಕ್ಕೆ ಈಡಾದಂಥ ಒಂದು ಸಂದರ್ಭ ಅಂತಂದೇ ಹೇಳ್ಬೋದು. ಸೊ ಜಸ್ಟ್ ರೆಕಾರ್ಡೆಡ್ ಕ್ಲಾಸಸ್ಗಳು ಕೂಡ ಮಾತ್ರ ಲಭ್ಯವಿರ್ತವೆ ಎಂಬ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಇದರಿಂದ ಅಭ್ಯರ್ಥಿಗಳಿಗೆ ಏನಾಗಿದೆ, ತುಂಬ ಒಂದು ಗೊಂದಲ ಉಂಟಾಗಿದೆ ಅಂತಂದೇ ಹೇಳ್ಬೋದು. ಸೊ ಇದರಿಂದ ನಾವು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಸ್ಗಳಿಗೆ ಹೆಂಗೆ ಪ್ರಿಪೇರ್ ಆಗಬೇಕು ಏನು ಎಂಬ ಒಂದು ಮಾಹಿತಿಯಲ್ಲಿ ತುಂಬ ಏನಂತಂದರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ, ಏನು ಮುಂದೆ ಹೆಂಗೆ ಏನು ಅಂತಂದು. ಸೊ ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಅದು ಅಷ್ಟಕ್ಕೆ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿ ಕೂಡ ಯಾವುದೇ ರೀತಿ ರೀಸನ್ಸ್ ಕೂಡ ಇಲ್ಲ. ಯಾಕಂತಂದರೆ ಅದೊಂದು ಅತ್ಯುತ್ತಮವಾದಂಥ ಒಂದು ಕಲಿಕಾ ಒಂದು ಪ್ಲ್ಯಾಟ್ಫಾರ್ಮ್ ಆಗಿತ್ತು ಅಂತಂದೇ ಹೇಳ್ಬೋದು. ಸೊ ಅದೇ ರೀತಿಯಾಗಿಯೇ ನೀವು ಅಲ್ಲಿ ಹೆಂಗೆಲ್ಲ ಕಲಿತಾ ಇದ್ರಿ, ಎಲ್ಲ ಬ್ಯಾಚ್ ಕೋರ್ಸ್ ಆಗಿರಬಹುದು ಮತ್ತು ಎಲ್ಲೆಲ್ಲ ನಿಮಗೆ ಫೇವ್ರೆಟ್ ಟೀಚರ್ಸ್ ಇದ್ರಲ್ಲ, ಅದೇ ಟೀಚರ್ಸ್ಗಳು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಈ ಒಂದು ಕರ್ನಾಟಕ ಅಕಾಡೆಮಿಯಲ್ಲಿ ಈ ಒಂದು ಟೀಚಿಂಗ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಟೀಚಿಂಗ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಏನಂದರೆ ಕ್ಲಾಸಸ್ಗಳನ್ನು ಮಾಡ್ತಾ ಇದ್ದಾರೆ. ಸೊ ಯಾರು ಇಂಟ್ರೆಸ್ಟೆಡ್ ಪೀಪಲ್ ಇದ್ದೀರಲ್ಲ, ಸೊ ನೀವೆಲ್ಲ ಏನು ಮಾಡಬೇಕಂದ್ರೆ ಇಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ ನಾನು. ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಜೊತೆಗೆ ಏನಂತಂದರೆ ನಿಮ್ಮ ಒಂದು ರೆಫರಲ್ ಜ್ಞಾನ ಸರಸ್ವತಿ ಅಂತ ಹೇಳಬೇಕು. ಯಾಕಂತಂದರೆ ಇದು ನಾನು ಹೇಳ್ತಾ ಇರೋದು ಅಂದರೆ ನನಗೂ ಕೂಡ ಏನಂತಂದರೆ ತುಂಬ ಒಂದು best platform for your online teaching ಅಂತಂದು ಹೇಳ್ಬೋದು. ಯಾಕಂದರೆ ತುಂಬ ನಮ್ಮ ಒಂದು ಈ ಒಂದು G P S T R, H S T R ಮತ್ತು ಟಿ ಇ ಟಿಯನ್ನು ಬರೀತಕ್ಕಂಥವ್ರು ಆಲ್ಮೋಸ್ಟ್ ಆಲ್ ಒಂದು ಏಯ್ಟಿ ಪರ್ಸೆಂಟ್ ಏನಿರ್ತೀರ ಎಲ್ಲ ಹೌಸ್ ವೈಫ್ಸ್, ಗೃಹಿಣಿಯರು ಇರ್ತೀರ ಮತ್ತು ಹೆಣ್ಮಕ್ಳು ಇರ್ತೀರ. ಜೊತೆಗೆ ಏನಂತಂದರೆ ಮನೆ ಬಿಟ್ಟು ಹೊರಗೆ ಹೋಗಿ ಬೇರೆ ಬೇರೆ ದೊಡ್ಡ ದೊಡ್ಡ ಕೋಚಿಂಗ್ ಕ್ಲಾಸ್ನಲ್ಲಿ ಅಡ್ಮಿಷನ್ ಮಾಡಿಬಿಟ್ಟು ನಿಮಗೆ ಏನಂದರೆ ಅದರ ಒಂದು ಸದುಪಯೋಗನ ಪಡಿಸ್ಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಫ್ಯಾಮ್ಲಿ ಅಂತ ಇರುತ್ತೆ, ಮಕ್ಕಳು ಅಂತ ಇರುತ್ತೆ, ಮತ್ತು ಅನಿವಾರ್ಯ ಕಾರಣಗಳಿಂದ ನಿಮಗೆ ಹೊರಗೆ ಹೋಗೋಕೆ ಆಗ್ತಾ ಇರೋದಿಲ್ಲ. ಅಂಥವ್ರಿಗೆಲ್ಲರಿಗೂ ಕೂಡ ಏನಂತಂದರೆ ಮನೆಯಲ್ಲೇ ಕೂತು ನಿಮಗೆ ಕೈ ಎಟುಕುವ ಒಂದು ಬೆಲೆಯಲ್ಲಿ ನೀವು ಮಹತ್ವದವಾದಂಥ ಎಲ್ಲ ಮಾಹಿತಿಯನ್ನು ಮನೆಯಲ್ಲೇ ಕೂತು ನೀವು ಅನ್ಅಕಾಡೆಮಿಯಲ್ಲಿ ಹೆಂಗೆ ತಗೊಳ್ತಾ ಇದ್ರಲ್ಲ, ಅದೇ ರೀತಿಯಾಗಿಯೇ ಈ ಒಂದು ಕರ್ನಾಟಕ ಎಕ್ಸಾಮ್ಸ್ ಆ್ಯಪ್ನಿಂದ ನೀವು ಪಡಿಬಹುದಾಗಿದೆ. ಸೊ ಇಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ ನಾನು. ನೋಡಿ, H S T R, G P S T R, T E T ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶಿಕ್ಷಕ ಆಕಾಂಕ್ಷಿಗಳಿಗಾಗಿ ಸಮಗ್ರ ಬ್ಯಾಚ್ ಕೋರ್ಸ್. ಈಗಾಗಲೇ ಕರ್ನಾಟಕ ಅಕಾಡೆಮಿಯ ಮೂಲಕ ಸಾಕಷ್ಟು ಅಭ್ಯರ್ಥಿಗಳು ಎರಡು ಸಾವಿರದ ಇಪ್ಪತ್ತೆರಡು ಜಿ ಪಿ ಎಸ್ ಟಿ ಆರ್ ಆಗಿರ್ಬೋದು, ಟಿ ಇ ಟಿ ಆಗಿರಬಹುದು, ಬೇರೆ ಬೇರೆ ಎಕ್ಸಾಮ್ಸ್ಗಳಲ್ಲಿ ತುಂಬ ಕ್ರ್ಯಾಕ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ. ಜೊತೆಗೆ ಏನಂತಂದರೆ ಇದೊಂದು ಟೀಚರ್ಸ್ ಚಾಯ್ಸ್ ಅಕಾಡೆಮಿ ಅಂತಂದೇ ಹೇಳ್ಬೋದು, ನಿಮಗೆಲ್ಲ ಗೊತ್ತಿದೆ. ಜೊತೆಗೆ ನನಗೂ ಕೂಡ ಒಂದು ಅತ್ಯುತ್ತಮವಾದಂಥ ಸ್ನೇಹಿತರಾದಂಥ ಒಂದು ಕಾರಣದಿಂದ ಮುಲ್ತಾನಿ ಸರ್ ಏನಂತಂದ್ರೆ ಸ್ವಲ್ಪ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದರೆ ತುಂಬ ಒಂದು ಅತ್ಯುತ್ತಮವಾದಂಥ ಕೊಡುಗೆಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಸೊ ಅಂತಹ ಒಂದು ಚಾನಲನ್ನು ನೀವು ಚಾಯ್ಸ್ ಮಾಡ್ಕೊಂಡು ಅಭ್ಯಾಸ ಮಾಡಿದರೆ ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಂದು ಈ ಒಂದು ವಿಡಿಯೋದ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ, ಇಲ್ಲಿ ಏನಂತಂದರೆ ಮುಖ್ಯವಾಗಿ ರಿಸಲ್ಟ್ ಓರಿಯೆಂಟೆಡ್ ಕೋರ್ಸಸ್ಗಳು ಇರ್ತವೆ. ಈ ಒಂದು ಬ್ಯಾಚ್ ಕೋರ್ಸ್ನ ಕಾಲಾವಧಿ ಎಷ್ಟಂದರೆ ನಾಲ್ಕು ತಿಂಗಳ ಸಮಗ್ರ ಬ್ಯಾಚ್ ಕೋರ್ಸ್ ಆಗಿರುತ್ತೆ. ಮೂರ್ನೂರು ಪ್ಲಸ್ ಲೈವ್ ತರಗತಿಗಳು ಇರ್ತವೆ. ಡಿಜಿಟಲ್ ನೋಟ್ಸ್ ಅಂದರೆ ಎಲ್ಲ ಪಿ ಡಿ ಎಫ್ಸ್ನಲ್ಲಿ ನಿಮಗೆ ನೋಟ್ಸ್ಗಳು ಲಭ್ಯ ಇರ್ತವೆ. ಅವನ್ನ ಬೇಕಂದರೆ ನೀವು ಪ್ರಿಂಟ್ಸ್ಗಳನ್ನು ತೆಗೆದುಕೊಂಡು ಓದ್ಕೋಬಹುದು. ಮತ್ತು ಜೊತೆಗೆ ಏನಪ್ಪ ಅಂದರೆ ಇದರ ಬೆಲೆ ಎಷ್ಟು ರೀ ಅಂತ ನೀವು ಕೇಳಬಹುದು. ನೋಡಿ, ಇದರ ಬೆಲೆ ಕೇವಲ ಎಷ್ಟು ಅಂತಂದರೆ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಅಂದರೆ ಎರಡು ಸಾವಿರದ ಐದುನೂರು ರೂಪಾಯಿ ಅಂತಂದೇ ಹೇಳ್ಬೋದು. ಏನಂದರೆ ನಿಮಗೆ ನಾಲ್ಕು ತಿಂಗಳ ಒಂದು ಬ್ಯಾಚ್ ಕೋರ್ಸ್, ಜಸ್ಟ್ ಒಂದು ಮೂರು ತಿಂಗಳ ಬ್ಯಾಚ್ ಕೋರ್ಸ್ ತೊಗೊಂಡ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ನೀವು ಹೊರಗಡೆ ಒಂದು ಬ್ಯಾಚಿಂಗ್ ಒಂದು ಏನಂತಂದರೆ ಒಂದು ಬ್ಯಾಚ್ ಕೋರ್ಸ್ ಆಗಿರ್ಬೋದು, ಅಥವಾ ಒಂದು ನೀವೆಲ್ಲಾದರೂ ಟ್ಯೂಷನ್ ಅಥವಾ ನೀವೊಂದು ಕೋಚಿಂಗಿಗೆ ಹೋದ್ರಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಗಟ್ಟಲೆ ಇರುತ್ತೆ. ಇಲ್ಲಿ ಜಸ್ಟ್ ಏನಂದರೆ ಕೇವಲ ಮೂರು ಎರಡು ಸಾವಿರದ ಐದುನೂರು ರೂಪಾಯಿದಲ್ಲಿ ನಿಮ್ಗೆ ಏನಂದರೆ ನಾಲ್ಕು ತಿಂಗಳ ಬ್ಯಾಚ್ ಕೋರ್ಸನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ನೋಟ್ಸ್ಗಳನ್ನು ಕೊಡ್ತಾರೆ, ಲೈವ್ ಕ್ಲಾಸಸ್ಗಳು ಕೊಡ್ತಾ ಕೊಡ್ತಾ ಹೋಗ್ತಾರೆ. ಲೈವ್ ಕ್ಲಾಸಸ್ಗಳು ಮಿಸ್ ಆದರೆ ನೀವೇನು ಮಾಡ್ಬೋದು, ರೆಕಾರ್ಡೆಡ್ ಕೂಡ ನೋಡ್ಬೋದು. ಅಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿರ್ತಾರೆ ಅಂತಂದೇ ಹೇಳ್ಬೋದು. ಹಾಗಂದರೆ ಈ ಒಂದು ಆಫರ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಥವಾ ಅಡ್ಮಿಷನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತು ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ಯಾರಾದರೂ ಬ್ಯಾಚ್ ಕೋರ್ಸ್ ತೊಗೊಳ್ಳೋರಿದ್ರೆ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿಬಿಟ್ಟು triple eight double zero one five triple zero eight zero seven three nine three double four one eight double nine eight six eight three double six double eight ಈ ಒಂದು ನಂಬರ್ಗಳಿಗೆ ನೀವು ಕಾಲ್ ಮಾಡಿದರೆ ನಿಮಗೆಲ್ಲ ಇನ್ಫಾರ್ಮೇಷನ್ಸ್ಗಳನ್ನು ಹೇಳ್ತಾರೆ. ಮತ್ತು ಜೊತೆಗೆ ಏನಂತಂದರೆ ನೀವು ನನ್ನ ಒಂದು ಚಾನಲ್ ನೋಡಿ ಅಥವಾ ನಮ್ಮ ಒಂದು ವಿಡಿಯೋ ನೋಡಿ ಯಾರಾದರೂ ಜಾಯ್ನ್ ಆಗ್ತಾ ಇದ್ದರೆ ನಾವು ಜ್ಞಾನ ಸರಸ್ವತಿ ರೆಫರೆನ್ಸ್ಲಿಂದ ಬರ್ತಾ ಇದ್ದೇವೆ ಅಂತಂದು ಒಂದು ಕಾಲ್ನಲ್ಲಿ ಹೇಳಬೇಕಾಗತ್ತೆ. ಹಾಗೆ ಹೇಳಿದರೆ ನಿಮಗೆ ಇನ್ನೂ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅವ್ರಿಗೆ ನಿಮ್ಗೆ ಏನಂದರೆ ಎಲ್ಲ ಒಂದು ಅತ್ಯುತ್ತಮವಾದಂತಹ ಒಂದು ನೋಟ್ಸ್ಗಳನ್ನು ಕೊಡ್ತಾರೆ. ಜೊತೆಗೆ ಏನಂತಂದರೆ ಅತ್ಯುತ್ತಮವಾದಂಥ ಒಂದು ಕಲಿಕಾ ಬೋಧನೆಯನ್ನು ನೀವು ಪಡೀಲಿಕ್ಕೆ ನಿಮಗೆ ಅವಕಾಶ ಸಿಗುತ್ತೆ ಅಂತಂದೇ ಹೇಳ್ಬೋದು. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಈ ಒಂದು ರೆಫರೆನ್ಸ್ ನಂಬರ್ ಏನಿದಾವಲ್ಲ ಇವಕ್ಕೆಲ್ಲ ಕಾಲ್ ಮಾಡಿಕೊಂಡು ನೀವೇನು ಮಾಡಬೇಕು, ನಾವು ಜ್ಞಾನ ಸರಸ್ವತಿ ಒಂದು ವಿಡಿಯೋ ನೋಡಿ ಬರ್ತಾ ಇದ್ದೇವೆ ಅಥವಾ ಅವರು ಹೇಳಿದರು ಮೇಡಮ್ ಅಂತಂದು ಒಂದು ಹೇಳಿ, ಜೊತೆಗೇನೆಂದರೆ ಈಗ ನಮ್ಮ ನನ್ನ ಕಡೆಯಿಂದ ಹೋಗ್ತಕ್ಕಂಥ ಕ್ಯಾಂಡಿಡೇಟ್ಸ್ ಅಂತಂದು ಸ್ವಲ್ಪ ಇದಾಗುತ್ತೆ, ಅದಕ್ಕೆ ಹೇಳ್ತಾ ಇರೋದು. ಎಸ್, ಇಲ್ಲಿ ಏನಪ್ಪ ನೋಡೋಣ ಹಂಗಂದರೆ ಯಾವ ರೀತಿ ಇರುತ್ತೆ ಏನು ಎಂಬುದು ಮಾಹಿತಿ ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಇವೆಲ್ಲ ಇವರೆಲ್ಲರೂ ಕೂಡ ನಿಮಗೆ ಅಪರಿಚಿತರು, ಯಾಕಂದರೆ ಆಲ್ರೆಡಿ ನೀವೆಲ್ಲ ಅನ್ಅಕಾಡೆಮಿಯಲ್ಲಿ ನೋಡಿದಂಥ ಶಿಕ್ಷಕರೇ ಅಂತಂದು ಹೇಳ್ಬೋದು. Especially teaching exams, Karnataka teaching exams ನೀವೇನಂದ್ರೆ ಅನ್ಅಕಾಡೆಮಿ ಟೀಚಿಂಗ್ ಎಕ್ಸಾಮ್ಸ್ನಲ್ಲಿ ನೋಡ್ತಾ ಇದ್ರಿ ಇವ್ರನ್ನ, ಅವರೇ ಶಿಕ್ಷಕರು ಇಲ್ಲಿ ಇರ್ತಾರಾ ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ನೋಡಿ, ಎಸ್ ಇಲ್ಲಿ ನೋಡಿ, welcome to Karnataka Academy teaching exams ಅಂತ ಟಾಪ್ ಎಜುಕೇಟರ್ಸ್ ಆದಂತಹ ಇಮಾಮ್ ಸಾಬ್ ಮುಲ್ತಾನಿ ಸರ್ ಇದ್ದಾರೆ. ಇವರು ಎಸ್ ಎಸ್ ಮತ್ತು ಸೈಕಾಲಜಿ ಮತ್ತು ಪೆಡಗಾಗಿಯನ್ನು ಹೇಳ್ಕೊಡ್ತಾರೆ. ಇನ್ನು ಸಂಜೀವ್ ರಾಯ್ಕರ್ ಸರ್ ಅವರು ಇಂಗ್ಲೀಷ್ ಮೆಂಟಲ್ ಅಬಿಲಿಟಿ ಕಂಪ್ಯೂಟರ್ನ ಹೇಳ್ಕೊಡ್ತಾರೆ. ಇನ್ನು ನಿರ್ಮಲಾ ಮೇಡಮ್ ಅವರು ಮ್ಯಾಥಮೆಟಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಪೆಡಗಾಗಿಯನ್ನು ಹೇಳ್ಕೊಡ್ತಾರೆ. ನಿಂಗಪ್ಪ ಸರ್ ಅವರು ಕನ್ನಡ ಗ್ರಾಮರ್ ಮತ್ತು ಲಿಟ್ರೇಚರನ್ನು ಹೇಳ್ಕೊಡ್ತಾರೆ. ದೇವಕಿ ಮೇಡಮ್ ಅವರು ಇಂಗ್ಲೀಷ್ ಲಿಟ್ರೇಚರ್ ಮತ್ತು ರೈಟಿಂಗ್ ಎಬಿಲಿಟಿಯನ್ನು ಹೇಳ್ಕೊಡ್ತಾರೆ.
ಮತ್ತು ಎಕ್ಸ್ಪರ್ಟ್ ಎಜುಕೇಟರ್ ಇನ್ನೂ ಸೈನ್ಸಿಗೂ ಕೂಡ ಒಬ್ಬರು ಇದ್ದಾರೆ. ಸೊ ಅವ್ರ ಹೆಸರನ್ನು ಇಲ್ಲಿ ಕೊಟ್ಟಿರೋದಿಲ್ಲ, ಬಂದ ಮೇಲೆ ಅದು ಯಾರು ಅಂತಂದು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹೇಳ್ತೇನೆ ನಾನು. ಓಕೆ, ಯಾರು ಅಂತಂದೆಲ್ಲ ಹೇಳ್ತೀನಿ. ಇವರೆಲ್ಲರೂ ಕೂಡ ಏನಂತಂದರೆ ನಿಮಗೆಲ್ಲ ಇರ್ತಾರೆ. ಇವರೆಲ್ಲರ ಕೈಯಲ್ಲಿನ ಕಲಿತ್ಬಿಟ್ಟು ಇವಾಗ ಆಲ್ರೆಡಿ ಏನಂದರೆ ಎರಡು ಸಾವಿರದ ಇಪ್ಪತ್ತೆರಡು ಏನಂದರೆ ಜಿ ಪಿ ಎಸ್ ಟಿನಲ್ಲಿ ಸಾಕಷ್ಟು ಜನ ಅಪಾಯಿಂಟ್ಮೆಂಟ್ ಆಗಿ ಆಲ್ರೆಡಿ ಹೋಗಿದ್ದಾರೆ. ಇನ್ನು ಮುಂಬರ್ತಕ್ಕಂಥ ಒಂದು ಸರದಿ ನಿಮ್ಮದಾಗಲಿ ಅಂತಂದು ಈ ಒಂದು ವಿಡಿಯೋದ ಮೂಲಕ ನಾನು ಹಾರೈಸ್ತಾ ಇದ್ದೀನಿ. ಎಸ್, ಹಾಗಂದರೆ ಇಲ್ಲಿ ನೋಡಿ ಏನಪ್ಪ ಅಂತಂದರೆ ಈ ಒಂದು H S T R, G P S T R ಮತ್ತು ಟಿ ಇ ಟಿ ಈ ಒಂದು ಶಿಕ್ಷಕ ಆಕಾಂಕ್ಷಿಗಳಿಗೆ ಸಮಗ್ರ ಬ್ಯಾಚ್ ಕೋರ್ಸ್ ಒಟ್ಟಾರೆಯಾಗಿ ಎರಡು ಸಾವಿರದ ಐದುನೂರು ರೂಪಾಯಿ, ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಹಾಗಂದರೆ ಇದು ಯಾವಾಗಿಂದ ಸ್ಟಾರ್ಟ್ ಅಪ್ ಅಡ್ಮಿಷನ್ ಅಂತಂದರೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಡ್ಮಿಷನ್ಸ್ಗಳು ಸ್ಟಾರ್ಟ್ ಆಗ್ತಾವು ಅಂತಂದೇ ಹೇಳ್ಬೋದು. ನಿಮಗೆ ನಂಬರ್ಸ್ಗಳನ್ನು ಕೊಟ್ಟಿದ್ದೇನೆ ಇಲ್ಲಿ. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಹೇಳಬೇಕು. ಜೊತೆಗೆ ರೆಫರೆನ್ಸ್ ಆಗಿ ಜ್ಞಾನ ಸರಸ್ವತಿ ಅವರಿಂದ ರೆಫರೆನ್ಸ್ ಆಗಿದೆ ಅಂತಂದು ಹೇಳಬೇಕು. ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿ, K R T E T ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಇದೆ. ಏನಪ್ಪ ಅಂತಂದರೆ K R T E T ಶಿಕ್ಷಕ ಆಕಾಂಕ್ಷಿಗಳಿಗಾಗಿ ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಇರುತ್ತೆ. ಪೇಪರ್ ಒನ್ ಕೂಡ ಒಂದು ನೂರ ಐವತ್ತಿರುತ್ತೆ, ಪೇಪರ್ ಟೂ ಕೂಡ ಒಂದು ನೂರ ಐವತ್ತಿರುತ್ತೆ. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಮಾತಾಡೋಣ. ನೋಡಿ, ಕನ್ನಡ ಮೂವತ್ತು ಅಂಕಗಳು, ಇಂಗ್ಲೀಷ್ ಮೂವತ್ತು ಅಂಕಗಳು, ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಗಿ ಅದು ಎಷ್ಟಿರುತ್ತೆ ಮೂವತ್ತಿರುತ್ತೆ, ಜೊತೆಗೆ ಮ್ಯಾಥಮೆಟಿಕ್ಸ್ ಮೂವತ್ತಿರುತ್ತೆ, ಇ ವಿ ಎಸ್ ಮೂವತ್ತಿರುತ್ತೆ. ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂಗೆ ಕನ್ನಡ ಮೂವತ್ತಿರುತ್ತೆ, ಇಂಗ್ಲೀಷ್ ಮೂವತ್ತಿರುತ್ತೆ, C D P and pedagogy ಮೂವತ್ತಿರುತ್ತೆ, mathematics and science ಅರವತ್ತಿರುತ್ತೆ, ಅಥವಾ ಅಥವಾ ಸೋಷಿಯಲ್ ಸೈನ್ಸ್ ಅರವತ್ತಿರುತ್ತೆ. ಇದು ಮೆಥಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಮ್ಯಾಥಮೆಟಿಕ್ಸ್ ಸೈನ್ಸ್ ಆಗಿದ್ದರೆ ನಿಮ್ಮದು ಮ್ಯಾಥಮೆಟಿಕ್ಸ್ ಸೈನ್ಸ್ ಇರುತ್ತೆ, ನೀವು ಸೋಷಿಯಲ್ ಸೈನ್ಸ್ ಕ್ಯಾಂಡಿಡೇಟ್ ಆದರೆ ನಿಮ್ಮದು ಸೋಷಿಯಲ್ ಸೈನ್ಸ್ ಸಿಕ್ಸ್ಟಿ ಅಂಕದ್ದು ಅರವತ್ತು ಅಂಕಗಳ ಪೇಪರಲ್ಲಿ ಇರುತ್ತೆ ಅಂತಂದು ಹೇಳ್ಬೋದು. ಇದರ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಸೊ ಇವುಗಳಿಗೆಲ್ಲ ಸಂಬಂಧಪಟ್ಟಂಗೆ ನಿಮಗೆ ಅತ್ಯಂತ ಒಂದು ಸುಂದರವಾಗಿ ನಿಮಗೆ ಟೀಚ್ ಮಾಡಲಿಕ್ಕೆ ಅವರೆಲ್ಲರೂ ಕೂಡ ಸಜ್ಜಾಗಿ ನಿಂತಿದ್ದಾರೆ. ಸೊ ಇಂಟ್ರೆಸ್ಟೆಡ್ ಪೀಪಲ್ ನೀವೇನು ಮಾಡ್ಬೋದು, ಹೋಗಿ ಸೇರ್ಕೋಬಹುದು. ನನಗೆ ತುಂಬ ಜನ ಕೇಳ್ತಾ ಇರ್ತೀರ, ನೀವು ಏನಾದರೂ ಪೇಡ್ ಕ್ಲಾಸ್ ಮಾಡ್ತೀರಾ, ಬ್ಯಾಚ್ ಕೋರ್ಸ್ ಇದೆಯಾ ಅಂತಂದು. ಈ ಒಂದು ಬ್ಯಾಚ್ ಕೋರ್ಸ್ ನಾನು ಯಾಕೆ ರೆಫರ್ ಮಾಡ್ತಾ ಇದ್ದೇನೆ ಅಂದರೆ ತುಂಬ ಒಂದು ಅತ್ಯುತ್ತಮವಾದಂಥ ಟೀಚರ್ಸ್ಗಳಿದ್ದಾರೆ, ಅತ್ಯುತ್ತಮವಾದಂಥ ಕ್ಲಾಸನ್ನು, ಅತ್ಯುತ್ತಮವಾದಂಥ ವಿಷಯವನ್ನು ಕೊಡೋ ಒಂದು ಉದ್ದೇಶದಿಂದ ಇದನ್ನು ನಿಮಗೆ ರೆಫರ್ ಮಾಡ್ತಾ ಇದ್ದೇನೆ. ಎಸ್, ಇಲ್ಲಿ ನೋಡಿ, ಜಿ ಪಿ ಎಸ್ ಟಿ ಆರ್ ಶಿಕ್ಷಕ ಆಕಾಂಕ್ಷಿಗಳಿಗೆ ಏನು ಟೀಚ್ ಮಾಡ್ತಾರಾ ಅಂತ ಕೇಳ್ಬೋದು. ಪೇಪರ್ ಒನ್ ಇರುತ್ತೆ. ಪೇಪರ್ ಒನ್ನಲ್ಲಿ ಕನ್ನಡ ಇಪ್ಪತ್ತೈದು, ಇಂಗ್ಲೀಷ್ ಇಪ್ಪತ್ತೈದು, general knowledge twenty five, C D P ಐವತ್ತಿರುತ್ತೆ, then health and value education fifteen ಇರುತ್ತೆ, ಕಂಪ್ಯೂಟರ್ ಟೆನ್ ಇರುತ್ತೆ. Then paper ಟೂನಲ್ಲಿ ನೀವು ಇಂಗ್ಲೀಷ್ ಆದರೆ ಇಂಗ್ಲೀಷ್ ಬರೀತೀರಾ, ಸೋಷಿಯಲ್ ಸೈನ್ಸ್ ಅಂದರೆ ಸೋಷಿಯಲ್ ಸೈನ್ಸ್ ಬರೀತೀರಾ, ಮೆಥಡ್ ಪೇಪರ್ ಇರ್ತವೆ ಇವು. ಜೊತೆಗೆ ನೀವು ಮ್ಯಾಥಮೆಟಿಕ್ಸ್ ಸೈನ್ಸ್ ಆದರೆ ಮ್ಯಾಥಮೆಟಿಕ್ಸ್ ಸೈನ್ಸ್ ಪೇಪರನ್ನು ಬರೀತೀರಾ. ಆಮೇಲೆ ಸಿ ಬಿ ಜೆಡ್ ಕೂಡ ಒಂದು ಸಪ್ರೇಟ್ ಇರುತ್ತೆ, ಅದು ಇದ್ದರೆ ಅದನ್ನು ಬರೀತೀರಾ ಅಂತಂದು ಹೇಳ್ಬೋದು. ಇನ್ನು ನೆಕ್ಸ್ಟ್ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ನೋಡಿ, ಇನ್ನು ಜಿ ಪಿ ಎಸ್ ಟಿ R ಆಕಾಂಕ್ಷಿಗಳಿಗೆ ಯಾರಿಗೆ ಅಂದರೆ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಏನಿರುತ್ತೆ, ಒಂದು ಭಾಷಾ ಪೇಪರ್ ಇರುತ್ತೆ, ಡಿಸ್ಕ್ರಿಪ್ಟಿವ್ ಅಂದರೆ ಇಲ್ಲಿ ಕನ್ನಡ ಒಂದು ಪತ್ರಿಕೆ ಇರುತ್ತೆ, ನೂರು ಅಂಕದ್ದಿರುತ್ತೆ. ಅಲ್ಲಿ ಏನಪ್ಪ ಅಂತಂದರೆ ಸಮಾನಾರ್ಥಕ ಪದಗಳು, ವಚನ ಬದಲಾವಣೆ ಆಗಿರಬಹುದು, ಅನ್ಯದೇಶೀಯ ಪದಗಳಾಗಿರಬಹುದು. ನೀವು ಓಲ್ಡ್ ಕ್ವಶನ್ ಪೇಪರ್ಗಳನ್ನೆಲ್ಲ ನೋಡಿರ್ತೀರ, ನಿಮಗೆಲ್ಲ ಗೊತ್ತಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಟೀಚ್ ಮಾಡ್ತಾ ಹೋಗ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ ಎಚ್ ಎಸ್ ಟಿ ಆರ್ಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಕೂಡ ಇಲ್ಲಿ ಕ್ಲಾಸಸ್ಗಳು ನಡೀತಾ ಇರ್ತವೆ. ನೀವು ಯಾವ್ದು ಇಷ್ಟಪಡ್ತೀರಲ್ಲ, ನಿಮಗೆ ಟಿ ಇ ಟಿ ಬೇಕಂದರೆ T E T, G P S T R ಬೇಕಂದರೆ G P S T R, H S T R ಬೇಕಂದರೆ ಎಚ್ ಎಸ್ ಟಿ ಆರ್. ಅವ್ರು ಹೆಂಗಂತಂದರೆ ಈ ಮೂರು ಏನಂತಂದರೆ ಒಂದೇ ಇರ್ತವೆ. ಯಾಕಂತಂದರೆ ಇಲ್ಲಿ ನಮ್ಮ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ನಮ್ಮ ಒಂದು ಏನಾಗಿ ಏನಂತಂದರೆ ನಮ್ಮ ಒಂದು ಮೆಥಡ್ ಆಗಿರ್ಬೋದು, ಎಲ್ಲವೂ ಕೂಡ ಸೇಮ್ ಇರ್ತವೆ. ಎಲ್ಲವೂ ಕೂಡ ಸಿಕ್ಸ್ ಟು ಟ್ವೆಲ್ತ್ ಸರ್ಕಾರಿ ಪುಸ್ತಕಗಳ ಆಧಾರಿತವಾಗಿಯೇ ನಿಮ್ಗೆ ಹೇಳ್ತಾ ಹೋಗ್ತಾರ ಅಂತಂದು ಹೇಳ್ಬೋದು. ಯಾಕಂದ್ರೆ ಅದನ್ನು ಬಿಟ್ಟರೆ ಬೇರೆ ಏನು ಈ ಒಂದು ಎಕ್ಸಾಮ್ಸ್ನಲ್ಲಿ ಕೇಳೋದಿಲ್ಲ. ಸೊ ಆ ಒಂದು ಉದ್ದೇಶಕ್ಕಾಗಿ ಅವುಗಳನ್ನೇ ತೊಗೊಂಡು ನಿಮಗೆ ಪಾಠವನ್ನು ಮಾಡ್ತಾ ಹೋಗ್ತಾರೆ. ನೀವು ಈ ಒಂದು ಬ್ಯಾಚ್ ಕೋರ್ಸನ್ನು ತೊಗೊಂಡ್ರೆ ಇಲ್ಲಿ ನೀವು G P S T R, H S T R ಮತ್ತು ಟಿ ಇ ಟಿ ಮೂರನ್ನು ಕೂಡ ನೀವು ಕ್ಲಿಯರ್ ಮಾಡ್ಕೋಬೋದು. ನಮ್ಮದು ಟಿ ಇ ಟಿ ಆಗಿದ್ದೀರಿ, ನಾವು G P S T R ಓದಬೇಕು, ನಮ್ಮದು G P S T R T E T ಎರಡು ಆಗಿದೆ, ನಾವು ಎಚ್ ಎಸ್ ಟಿ ಆರ್ ಓದಬೇಕು ಅಂದರೂ ಕೂಡ ನೀವು ಈ ಒಂದು ಬ್ಯಾಚ್ ಕೋರ್ಸನ್ನು ತೊಗೊಳ್ಳೋದು ತುಂಬ ಒಂದು ಉತ್ತಮ ಅಂತಂದೇ ಹೇಳ್ಬೋದು. ಇನ್ನು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಪೇಪರ್ ಒನಲ್ಲಿ ನೂರು ಅಂಕಗಳಿಗಿರುತ್ತೆ, ಜನರಲ್ ನಾಲೆಜ್ ಟ್ವೆಂಟಿ ಫೈವ್ ಇರುತ್ತೆ, C D P twenty five ಇರುತ್ತೆ, ಮೆಂಟಲ್ ಎಬಿಲಿಟಿ ಇಪ್ಪತ್ತೈದು ಇರುತ್ತೆ, ಇಂಗ್ಲೀಷ್ ಹನ್ನೆರಡು, ಕಂಪ್ಯೂಟರ್ ಹದಿಮೂರು ಇರುತ್ತೆ. ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂಗೆ ಇಲ್ಲಿ ಏನಿರ್ತಾವೆ ಅಂತಂದ್ರೆ ನಮ್ಮ ಒಂದು ಮೆಥಡ್ಸ್ ಇರ್ತವೆ, ಆರ್ಟ್ಸ್ ಇರ್ತವೆ, ಮತ್ತೇನಂದರೆ ಸೈನ್ಸ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ, C B Z, physical education, Hindi ಮತ್ತು ಕನ್ನಡ, ಇವೆಲ್ಲ ವಿಷಯಗಳನ್ನ ಒಳಗೊಂಡಂತೆ H S T R batch course ಇರುತ್ತೆ. ಸೊ ಇದು ಬೇಕಂದರೆ ಇದು ನೀವು ತಗೋಬಹುದು ಅಲ್ಲಿ. Yes, crack Karnataka teaching exams with Karnataka largest learning platform ಅಂತಂದಿದೆ, ಎನ್ರೋಲ್ now ಅಂತಂದಿದೆ. ಸೊ ಎಲ್ಲವೂ ಕೂಡ ಒಂದು ಅತ್ಯುತ್ತಮವಾಗಿ ಏನಂತಂದರೆ ಸಿದ್ಧಪಡಿಸಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ನೋಡಿದ್ರೇ ಒಂಥರ ಫೀಲ್ ಬರ್ತಾ ಇದೆ. ಈ ಒಂದು ಏನಪ್ಪ ಅಂದರೆ ಈ ಒಂದು ಪಿ ಡಿ ಎಫ್ಸ್ ನನಗೆ ಸರ್ ಕಳಿಸಿದ್ರು. ಕಳಿಸಿದ ತಕ್ಷಣ ನನಗೆ ಇದೇನು ಅನ್ ಅಕಾಡೆಮಿ ಪಿ ಡಿ ಎಫ್ ಅಥವಾ Karnataka academy P D F ಅಂತ ಕನ್ಫ್ಯೂಸ್ ಆಯಿತು. ಅಷ್ಟು ಚೆನ್ನಾಗಿ ಪಿ ಡಿ ಎಫನ್ನು ಏನಂತಂದರೆ ರೆಡಿ ಮಾಡಿದ್ದಾರೆ. ಸೊ ಅದರಲ್ಲಿ ನಾವೆಲ್ಲ ಹೆಂಗೆ ಕಲಿತಾ ಇದ್ವಲ್ಲ ಅದೇ ರೀತಿಯೇ ಇಲ್ಲಿ ನೀವು ಕೂಡ ಕಲಿಬಹುದು ಎಂಬುವ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ ನಾನು. ಎಸ್, ಇದಿಷ್ಟು ಮಾಹಿತಿಯನ್ನು ತಿಳಿಸ್ಬೇಕು ಅಂತಂದು ನಿಮಗೆ ನಾನು ಈ ಒಂದು ವಿಡಿಯೋ ಕೂಡ ಮಾಡಿದೆ. ಇನ್ನು ನೋಡಿ, ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಅಂತಂದು ಹೇಳ್ಬೋದು. ಉತ್ತಮವಾಗಿ ರಚನಾತ್ಮಕ ಸಮಗ್ರ ಅಧ್ಯಯನ ಸಾಮಗ್ರಿ, ವಿಡಿಯೋ, ಉಪನ್ಯಾಸ, ಎಸ್ ಮತ್ತು ರಸಪ್ರಶ್ನೆಗಳು ಕೂಡ ಇರ್ತವೆ. ಒಂದೇ ವೇದಿಕೆಯಲ್ಲಿ ಉನ್ನತ ಶಿಕ್ಷಕರು ಇರ್ತಾರೆ. ಇಲ್ಲಿ ಪ್ರಸಿದ್ಧ ಅನುಭವಿ ಶಿಕ್ಷಕರು, ನಿಮ್ಗೆ ಆಲ್ರೆಡಿ ಎಲ್ಲ ನಿಮಗೆಲ್ಲ ಶಿಕ್ಷಕರು ಅಪರಿಚ ಪರಿಚಿತರಿದ್ದಾರೆ, ಅವರೆಲ್ಲ ನೋಡಿದ್ದೀರಾ, ಅವ್ರ ಜೊತೆ ಕಲಿತಿದ್ದೀರಾ, ಅವ್ರ ಜೊತೆ ಪಳಗಿದ್ದೀರಾ ಅಂತ ಶಿಕ್ಷಕರು ಇಲ್ಲಿ ಪಾಠ ಮಾಡ್ತಾ ಇದ್ದಾರೆ ನಿಮಗೆ. ಎಸ್, ಮತ್ತೇನಪ್ಪ ಅಂತಂದರೆ ಮನೆಯಲ್ಲೇ ಕುಳಿತು ಪರೀಕ್ಷೆಗೆ ಸಿದ್ಧರಾಗಬಹುದು. ಆಫ್ಲೈನ್ ತರಗತಿ, ಇಂಟರ್ನೆಟ್ ಸಂಪರ್ಕದೊಂದಿಗೆ ಎಲ್ಲಿಂದಾದರೂ ತರಗತಿಗಳನ್ನು ವೀಕ್ಷಿಸಬಹುದು. ನಿಮ್ಮ ಅನುಕೂಲತೆಗೆ ತಕ್ಕಂತೆ ನೀವು ಅಧ್ಯಯನವನ್ನು ಮಾಡಬಹುದು. ಲೈವ್ ಕ್ಲಾಸ್ ವೀಕ್ಷಿಸಲಾಗದೇ ಇದ್ದರೆ, ನೀವೇನಾದರೂ ಲೈವ್ ನೋಡಲೇ ಇಲ್ಲ, ನಾನು ಇವತ್ತು ಬೆಳಗ್ಗೆ ಹತ್ತು ಗಂಟೆ ಕ್ಲಾಸ್ ಇತ್ತು ನಾನು ನೋಡಲೇ ಇಲ್ಲಪ್ಪ ಅಂತಂದಾಗ ನೀವು ನೆಕ್ಸ್ಟ್ ನೀವು ರೆಕಾರ್ಡೆಡ್ ನೋಡ್ಬೋದು. ಇಲ್ಲಿದೆ ನೋಡಿ, don't worry about missing your live classes, watch recorded classes at your convenience. ಅಂದರೆ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತಲ್ಲ ಆವಾಗ ನೀವು ಏನು ಮಾಡಬಹುದು, ಒಂದು ಲೈವ್ ಕ್ಲಾಸನ್ನು ಮಿಸ್ ಆಗಿದ್ದರೆ ಅದನ್ನು ರೆಕಾರ್ಡೆಡ್ ಕೂಡ ನೋಡಬಹುದು. ರೀವಾಚ್ ಇಂಪಾರ್ಟೆಂಟ್ ಟಾಪಿಕ್ಸ್, ಅದನ್ನು ಒಂದೇ ಸರಿ ನೋಡಿ ಬಿಡೋ ಹಂಗಿಲ್ಲ. ರೆಕಾರ್ಡೆಡ್ ಕ್ಲಾಸ್ ನೀವು ಎಷ್ಟು ಸರಿ ಬೇಕಾದ್ರೂ ನೋಡಿಕೊಂಡು ನೀವು ನೋಟ್ಸ್ ಮಾಡ್ಕೊಳ್ಳೋದು, ಅದು ಬರ್ಕೊಳ್ಳೋದು, ಇದು ಬರ್ಕೊಳ್ಳೋದು ಏನಾದರೂ ಇದ್ರೂ ಕೂಡ ನೀವು ಮಾಡ್ಕೋಬಹುದು ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಇದಿಷ್ಟು ಮಾಹಿತಿ ಏನಂತಂದ್ರೆ ಈ ಒಂದು ಕರ್ನಾಟಕ ಎಕ್ಸಾಮ್ಸ್ ವತಿಯಿಂದ ನಾನಿಲ್ಲಿ ನಿಮ್ಗೆ ಕೊಡ್ತಕ್ಕಂಥ ಮಾಹಿತಿಯಾಗಿದೆ. Karnataka teaching exams very important ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ತಗೋಬಹುದು. ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ನ ಇನ್ನೊಂದ್ಸರಿ ನೋಟ್ ಮಾಡ್ಕೊಳ್ಳಿ. ನೋಡಿ, triple eight double zero one five triple zero eight zero seven three nine three double four one eight double nine eight six eight three double six double eight ಅಂತಂದಿದೆ.
ಸೊ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ನಿಮಗೆಲ್ಲ ಗೊತ್ತಿದೆ ಆಲ್ರೆಡಿ. ಇದ್ರ ಬಗ್ಗೆ ನಾನು ಹೆಚ್ಚಿಂದ ಏನು ಹೇಳೋಂಗಿಲ್ಲ. ಸೊ ಇಲ್ಲೆಲ್ಲ ಟೀಚಿಂಗ್ ಹೆಂಗಿರುತ್ತೆ ಏನು ಎಂಬುದು ಮಾಹಿತಿ ಕೂಡ ನಿಮಗೆಲ್ಲ ಇದೆ. ಸೊ ಜಸ್ಟ್ ನೀವೇನು ಮಾಡಬೇಕು, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟರೆ ನೀವು ನಾಲ್ಕು ತಿಂಗಳಾಗಿ ಆರಾಮಾಗಿ ನೀವೇನಂದರೆ ಎಲ್ಲ ನೋಟ್ಸ್ಗಳನ್ನ ತೊಗೋಬಹುದು, ಚೆನ್ನಾಗಿ ನೀವು ಎಕ್ಸಾಮ್ಸ್ಗೆ ಏನು ಪ್ರಿಪೇರ್ ಆಗ್ಬೋದು. T E T, H S T R, G P S T ಯಾರ್ಯಾರು ಎಲ್ಲ ಪ್ರಿಪೇರ್ ಆಗ್ತಾ ಇದ್ರಲ್ಲ, ಆದಷ್ಟು ಬೇಗನೆ ಕಾಲ್ ಆಗುತ್ತೆ. ಸೊ ಎಲ್ಲರೂ ಕೂಡ ಹೋಗಿ ಜಾಯ್ನ್ ಆಗಿ ಅಂತಂದು ಹೇಳ್ತಾ, ಜೊತೆಗೆ ಏನಂದರೆ ನಿಮ್ಮ ಒಂದು ರೆಫರಲ್, ನಿಮ್ಗೆ ಯಾರು ರೆಫರ್ ಮಾಡಿದ್ರು ಅಂತ ಕೇಳಿದರೆ ಜ್ಞಾನ ಸರಸ್ವತಿ ಅಂತ ಹೇಳೋದು ಕೂಡ ಮರಿಬೇಡಿ ಅಂತಂದು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸೊ ನನ್ನಿಂದಲೂ ಸ್ವಲ್ಪ ಸ್ಟೂಡೆಂಟ್ಸ್ ಹೋಗಲಿ ಅಂತಂದು ಎಂಬ ಒಂದು ಒಂದು ಉದ್ದೇಶದಿಂದ ಸೊ ಹೇಳ್ತಾ ಇದ್ದೀನಿ. ಜ್ಞಾನ ಸರಸ್ವತಿ ಅಂತಂದು ನೀವು ರೆಫರ್ ಮಾಡಬೇಕಾಗತ್ತೆ. ಮತ್ತೇನಾದರೂ ಈ ನಂಬರ್ಗಳು ಏನಾದರೂ ನಿಮಗೆ ಸರಿಯಾಗಿ ಇನ್ಫಾರ್ಮೇಷನ್ ನಿಮಗೆ ಸಿಗಲಿಲ್ಲಪ್ಪ, ನಿಮ್ಗೆ ಏನಾದರೂ ರೀಚ್ ಆಗಲಿಲ್ಲ, ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆಲ್ಲ ಆಲ್ರೆಡಿ ನನ್ನ ನಂಬರ್ ಗೊತ್ತಿದೆ. ಸೊ ಕಾಂಟ್ಯಾಕ್ಟ್ ಮಾಡಿದರೆ ನಾನು ನಿಮಗೆ ಅಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ನನ್ನ ಸರ್ಗೆ ಹಾಗೆ ಯಾರಾದರೂ ನೀವು ಇದ್ದರೆ ನಾನು ಸರ್ಗೆ ಹೇಳಿ ರೆಫರ್ ಮಾಡ್ತೀನಿ. ಜೊತೆಗೆ ಸರ್ ಜೊತೆ ನಿಮ್ಮನ್ನ ಮಾತಾಡಿಸ್ತೀನಿ ಅಂತಂದು ಹೇಳ್ತಾ, ಇವೆಲ್ಲ ಆಲ್ಮೋಸ್ಟ್ ಆಲ್ ಇವರೆಲ್ಲ ನಿಮ್ಗೆ ಏನಂದರೆ ಕಾಂಟ್ಯಾಕ್ಟ್ ಆಗ್ತಾರೆ. ಜಸ್ಟ್ ನೀವು ಕಾಲ್ ಮಾಡಿದರೆ ಸಾಕು, ಅಥವಾ ವಾಟ್ಸಪ್ ಮೆಸೇಜ್ ಗಿಸೇಜ್ ಕಳಿಸಿದ್ರು ಕೂಡ ನಿಮಗೆ ರಿಪ್ಲೈ ಮಾಡ್ತಾರೆ. ಅಷ್ಟು ಮಾಡಿದ್ಮೇಲೆ ನೀವು ಹೇಳಬೇಕು ಜ್ಞಾನ ಸರಸ್ವತಿಯಿಂದ ಬಂದಿದೆ ಅಂತಂದು ಹೇಳಿದರೆ ಓಕೆ. Then ಮತ್ತು ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ಸ್ಗಳಿದ್ರು ಕೂಡ ನನ್ನ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ. ಕಾಲ್ ಮಾಡಿದರೆ ಸ್ವಲ್ಪ ರಿಸೀವ್ ಮಾಡೋದು ಕಷ್ಟ. ಸೊ ನೀವು ವಾಟ್ಸಪ್ನಲ್ಲಿ ನನಗೆ ಮೆಸೇಜ್ ಹಾಕಿದರೆ ನಿಮಗೆ ಅದೆಲ್ಲ ಇನ್ಫಾರ್ಮೇಷನ್ ನಿಮಗೆ ಕಳಿಸ್ತೀನಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.